ರೀ ಬೊಮ್ಮಾಯಿ ಅವ್ರು ಹೇಳ್ಬೇಕು, ಇವನ್ ಯಾರು ಹೇಳಕ್? ಆ ಪಕ್ಷದೊಳಗ ಇಲ್ಲ ಇವ್ ಮನುಷ್ಯ. ಬೊಮ್ಮಾಯಿಯವ್ರು ಯಾವ ಪಕ್ಷದಾಗ ಅದಾರ ಆ ಪಕ್ಷದಾಗ ಇಲ್ಲ. ಬೊಮ್ಮಾಯಿಯವ್ರ ಬಗ್ಗೆ ಏನ್ ಮಾತಾಡ್ತಾರ? ಇನ್ನೊಬ್ಬರಿಗೆ ಹಂಗೆ ಮಾತಾಡೋದು, ಏನ್ ತೊಗೊಂಬಂದಾರ ಏನ್ ತಂದಿಲ್ಲ, ಇವ ಏನ್ ಮಾಡ್ಯಾನ, ಇವ ಡೀಲ್ ಮಾಡಿದ್ ನನಗೆ ಗೊತ್ತಿಲ್ಲ, ಈ ಡೀಲ್ ಮಾಡಿ ಟು ಡಿ ಟು ಸಿ ಕೊಡಿಸಿದ್ ನನಗೆ ಗೊತ್ತಿಲ್ಲ, ನನಗೆ ಗೊತ್ತೈತೆ, ಅದನ್ನೂ ಹೇಳ್ತೀನಿ ನಾನು. ಇವನ್ ಎಷ್ಟು ಡೀಲ್ ಮಾಡ್ಯಾನ, ಇವನ್ ಯಾರ್ಯಾರಿಗೆ ಎಲ್ಲೆಲ್ಲಿ ಕೊಡ್ಸ್ಯಾನ, ಸಂದರ್ಭ ಬರ್ಲಿ, ಅದು ಆ ಸಂದರ್ಭ ಬಂದ್ರ ಅದ್ರದ್ದು ಮಾತಾಡ್ಲಿ, ನಾನು ಹೇಳ್ತೀನಿ ಯಾರ ಕಡೆ ಕೊಡ್ಸ್ಯಾರ ಅನ್ನೋದು ಹೇಳ್ತೀನಿ, ಎಲ್ಲಿ ಐತೆ ಅನ್ನೋದು ಹೇಳ್ತೀನಿ, ಅದನ್ನು ಹೇಳ್ತೀನಿ.
ಪದಗಳ ಬಳಕೆ.
ನಮ್ಮನ್ನ ರಾಜೀನಾಮೆ ಕೇಳುವಂತ ಮುಂಚೆ ಅವ್ರು ಯಾವ ಪಕ್ಷವನ್ನ ನಂಬಿಕೊಂಡು ಯಾವ ಪಕ್ಷದ ಒಂದು ಸಿದ್ಧಾಂತದಲ್ಲಿ ಅವ್ರು ಇದ್ರು, ಆ ಸಿದ್ಧಾಂತದ ವಿರುದ್ಧ ಹೋಗಿದ್ದಕ್ಕೆ ಇವತ್ತು ಆ ಪಕ್ಷ ಉಚ್ಚಾಟನೆ ಮಾಡಿದೆ. ಉಚ್ಚಾಟನೆ ಮಾಡಿದ್ದು ಅವ್ರನ್ನ, ನಮ್ಮನ್ನಲ್ಲ, ನಮ್ಮ ಪಕ್ಷ. ನಮಗೆ ರಾಜೀನಾಮೆ ಕೇಳುವಂಥದ್ದು ಅವ್ರಿಗೆ ಯಾವ ರೀತಿ ನೈತಿಕ ಮಟ್ಟ ಇದೆಯೋ ಗೊತ್ತಿಲ್ಲ. ಇವರು ಅವ್ರು ತಾವು ರಾಜೀನಾಮೆ ಕೊಡ್ಬೇಕು ಆ ಪಕ್ಷಕ್ಕೆ. ರಾಜೀನಾಮೆ ಕೊಟ್ಟು ಚುನಾವಣೆ ಎದುರಿಸ್ಲಿ, ಮುಂದೆ ತೋರಿಸ್ತೀವಿ ಅಂತ ಹೇಳಿದ್ವಿ ನಾವು. ಅಶ್ಲೀಲವಾಗಿ ಮಾತಾಡುವಂಥದ್ದು ಅವರು ಸ್ವಾಭಾವಿಕ ಗುಣ. ಸ್ವಾಭಾವಿಕ ಗುಣ ಅನ್ನೋಕೇನೋ ಅವ್ರ ಸಂಸ್ಕಾರನೇ ಅದೈತಿ, ಅವ್ರ ಸಂಸ್ಕಾರನ ಅದು.
ಒಳ್ಳೆ ಶಬ್ದಗಳೆಲ್ಲ ಕಲ್ತಿಲ್ಲ.
ಏನು ಕಲ್ತಿಲ್ಲ, ಜೀವನದಲ್ಲಿ ಕಲಿಯೋಕ್ಕೂ ಸಾಧ್ಯ ಇಲ್ಲ. ಇಷ್ಟು ವರ್ಷ ಆಗೈತಿ ಆ ಮನುಷ್ಯನಿಗೆ, ಇನ್ನೇನ್ ಕಲಿತಾರೆ? ಕುಣಿಗೆ ಹೋಗೋ ವಯಸ್ಸ ವಯಸ್ಸಿನಾಗ ಬಾಯಿಗೆ ಬಂದಿದ್ದು ಮಾತಾಡ್ಕೊಂತ ಹೋಗ್ಬಿಡುದು. ಎಷ್ಟು ದಿವ್ಸ ಇರ್ತೀವಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅದಕ್ಕೆ ನಾನು ಹೇಳೀನಿ, ಅವ್ರ ಟೈಮ್ ಬಂದ್ಬಿಟ್ಟತಿ ಪಾಪ, ಅವ್ರ ಟೈಮ್ ಮುಗ್ದೈತಿ. ಯಾಕಂದ್ರೆ ರಾಜಕೀಯ ಜೀವನದ ಒಂದು ಟೈಮೇ ಮುಗಿದು ಕಾ ಮುಗಿದಂತೆ ಕಾಣ್ತಾ ಇದೆ. ಅದಕ್ಕೆ ಅವರು ಇಂಥ ಅಶ್ಲೀಲ ಶಬ್ದಗಳನ್ನ ಎಲ್ಲರಿಗೂ ಮಾತಾಡ್ತಾರ. ಅವರು ಅವ್ರಿಗೆ ಹುಟ್ಟಾರ ಇವ್ರಿಗೆ ಹುಟ್ಟಾರ, ಸಹಜವಾಗಿ ಹುಟ್ಟಿ ಹುಟ್ಟಿದ ಬಗ್ಗೆನ ಮಾತಾಡ್ತಿರ್ತಾರ. ಅವ್ರಿಗೆ ಅವರೇ ಪ್ರಶ್ನೆ ಹಾಕೊಳ್ಳಿ, ಅವ್ರು ಸ್ವಲ್ಪ ಚರ್ಚೆ ಮಾಡ್ಲಿ. ಯಾರಿಗೆ ನಾವು ಹುಟ್ಟಿವಿ ಅನ್ನೋದನ್ನ ಇಡೀ ಕರ್ನಾಟಕ ರಾಜ್ಯ ಗೊತ್ತೈತಿ, ಇಡೀ ದೇಶಕ್ಕೆ ಗೊತ್ತಿದೆ ನಾವು ಯಾರಿಗೆ ಹುಟ್ಟಿವಿ, ಏನು ಏನು ಆಗಿದೀವಿ ಅಂತೇಳಿ. ಇವತ್ತು ಅವ್ರು ಏನಾಗಿದಾರ, ಅವ್ರ ಮನೇಲಿ ಯಾರು ಹುಟ್ಟಿದ್ರು, ಇವ್ರು ಯಾರು ಯಾರಿಗೆ ಹುಟ್ಟಾರ ಅನ್ನೋದು ಅವರೇ ಪ್ರಶ್ನೆ ಮಾಡ್ಕೊಳ್ಳಿ. ನಾನು ಅದನ್ನ ಹೇಳಕ್ ಹೋಗೋದಿಲ್ಲ. ಆದ್ರ ಮೊದಲು ಇವತ್ತು ಒಂದು ಪಕ್ಷ ಏನು ಇವ್ರಿಗೆ ಕಿತ್ತಿ ಹೋಗೋದು ಒದ್ದು ಹೊರಗಾಕೈತಿ, ಅಲ್ಲಿ ರಾಜೀನಾಮೆ ಕೊಡು ಅಂತ ಹೇಳ್ರಿ. ರಾಜೀನಾಮೆ ಕೊಟ್ಟು ಇಲೆಕ್ಷನ್ ನಿಂದಿರ್ಲಿ, ಮುಂದೆ ಬರ್ತೀವಿ, ಶಿವಾನಂದ ಪಾಟೀಲು ಬರ್ತೀವಿ, ವಿಜಯಾನಂದ ಕಾಶಪ್ಪನವರು ಬರ್ತಾರ, ಮತ್ತೆಲ್ಲರೂ ಬರ್ತೀವಿ. ಅವಾಗ ಹೇಳ್ತೀನಿ ನಾನು.
ಈಗ ಇದಕ್ಕ
I M ಕೊಡಕ ನನ್ ನಾನು ಈಗ ಹಾಲಿ ಶಾಸಕನ ಇದೀನಪ್ಪ, ನಾನು ಹಾಲಿ ಶಾಸಕನ ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ ಇದ್ದೀನಿ.
ಉತ್ತರ ಕೊಡೋದಿಷ್ಟೇ.
ಇವತ್ತು ಭಾರತೀಯ ಜನತಾ ಪಕ್ಷದ ಬಿ ಫಾರ್ಮ್ ಅನ್ನು ತಗೊಂಡು ಗೆದ್ದಾರವರು, ಅದನ್ನ ಅರಿವಿಟ್ಕೊಳ್ಳಿ ಅವರು. ಮೊದಲು ಅದಕ್ಕೆ ರಾಜೀನಾಮೆ ಕೊಡ್ಲಿ. ಅವ್ರ ಪಕ್ಷನ ಕಿತ್ತು ಒದ್ದು ಹೊರಗಾಕೈತಲ್ಲ, ಇನ್ನೇನ್ ನಾಚಿಕೆ ಸಾಕಾಗಿಲ್ಲ, ಇನ್ನೇನ್ ಬೇಕು? ಸುಮ್ನೆ ಈ ಪಕ್ಷ ಕಟ್ತೀನಿ, ನಾನೇ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡೋದು, ಸ್ವಯಂ ಘೋಷಿತ ನಾಯಕ ಇವ. ಯಾರು ಕೇಳ್ತಾರೆ ಸ್ವಯಂ ಘೋಷಿತ? ಸ್ವಯಂ ಘೋಷಿತ ಆದವ್ರು ಬಹಳ ಮಂದಿ ಮಣ್ಣು ಮುಖ ಹೋಗ್ಯಾರ ಈ ದೇಶ, ಈ ರಾಜ್ಯದೊಳಗೆ, ಈ ದೇಶದಾಗ. ಇದು ಒಂದು ಮಣ್ಣು ಮುಖ ಟೈಮ್ ಬಂದೈತಿ, ಅದಕ್ಕೆ ಕಾಯಿರಿ. ಸಮಯ ಒಂದು ವಾರ ಅಲ್ಲ, ಸಮಯ ಕಾಯಿರಿ. ಆ ಸಮಯನ ಅವ್ರಿಗೆ ತಕ್ಕ ಪಾಠ ಕಲ್ಸುತ್ತೆ.
ನೀವು ಬಿಜಾಪುರದಲ್ಲಿ ನಿಂತ್ರ ಹಿಂದೂಗಳು ಹಾಕಲ್ಲ ನಿಮ್ಗೆ, ಮುಸ್ಲಿಮರು ಹಾಕಲ್ಲ ನಿಮಗೆ ಶಿವಣ್ಣ.
ಅಲ್ಲ ನೋಡೋಣಲ್ಲ, ಅದು ಚುನಾವಣೆ ಬಂದಂತ ಸಂದರ್ಭದಲ್ಲಿ ಮಾತಾಡ್ತೀನಿ. ಈಗ ಮಾತಾಡಿದ್ರೆ it is too early ನಾವು ಮಾತಾಡೋದು. ಅದಕ್ಕೆ ನಾನೊಬ್ಬ ಹಾಲಿ ಶಾಸಕನಿದ್ದೀನಿ ಆಲ್ರೆಡಿ ಇಲ್ಲಿ ನನ್ನ ಮತಕ್ಷೇತ್ರಕ್ಕೆ. ಅವ್ರ ಪಕ್ಷ ತೆಗೆದಾಕೈತಿ, ಯಾವ ಬಿ ಫಾರ್ಮ್ ತಗೊಂಡು ಗೆದ್ದಿದ್ರು ಅದನ್ನ ರಾಜೀನಾಮೆ ಕೊಡ್ಬೇಕಲ್ಲ, ಕೊಡ್ಲಿ ಫಸ್ಟ್. ಕೊಟ್ಟ ಮೇಲೆ ನೋಡ್ತೀವಿ ನಾವು ಯಾರು ರಾಜೀನಾಮೆ ಕೊಟ್ಟು ಬರ್ತೀವಿ ಅನ್ನೋದು ಹೇಳ್ತೀವಿ. ನೋಡ್ರಿ,
ಆಮೇಲೆ ನಿಮ್ಮ ಮುಖ ಲಕ್ಷಣದಿಂದ ಏನ್ ಅನ್ನೋದು ಗೊತ್ತಾಗತ್ತೆ ಅನ್ನೋದು ಸಹಿತ ಹಿಂಗೆಲ್ಲ ಮಾಡ್ತಾರೆ.
ನನ್ನ ಮುಖ ಲಕ್ಷಣದಾಗ ಜನ ನನಗೆ, ನನ್ನ ಕ್ಷೇತ್ರದ ಜನ ನನ್ನ ಮಖ ಲಕ್ಷಣ ನೋಡೇನ ನನಗೆ ಮೂವತ್ ಸಾವಿರ ಅಧಿಕ ಮತದಿಂದ ಗೆಲ್ಸಿದಾರ. ನನ್ನ ಮಖದ ಲಕ್ಷಣಕ್ಕೆ ಗೆಲ್ಸ್ಯಾರ. ಏನ್ ಇವನ್ ಮಖ ಇತ್ತಂತ ನನ್ನ ಕ್ಷೇತ್ರದಾಗ ಸುಮ್ಮನೆ ಮಾತಾಡ್ತಾನ ಮಖ ಲಕ್ಷಣ. ಇವನ್ ಹೇಗೆ ಐತ್ ಲಕ್ಷಣ? ಇವನಿಗೆ ಅಲ್ಲಿ ಏನಂತಾರ ಗೊತ್ತಾ? ಬಿಜಾಪುರದಾಗ ಚಕ್ಕ ಅಂತಾರ, ಚಕ್ಕ ಏಜೆಂಟ್ ಅಂತೀವ. ಅವ್ರಿಗೆ ಉತ್ತರ ಕೊಳ್ಳಿವ.
ನೋಡಿ.